ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎರಡು ವರ್ಷದ Bed ಕೋರ್ಸ್ಗೆ ಗೌರ್ಮೆಂಟ್ ಸೀಟ್ ಬೇಕು ಅಂತಂದ್ಬಿಟ್ಟು ಅಪ್ಲಿಕೇಶನ್ ಹಾಕ್ತಂಥ ಸಾಕಷ್ಟು ವಿದ್ಯಾರ್ಥಿಗಳ ಪೈಕಿ ಇದೀಗ ಆಫ್ಲೈನ್ ಕೌನ್ಸಿಲಿಂಗ್ ಅಥವಾ ಫಿಫ್ತ್ ರೌಂಡ್ಗೆ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿರುವಂಥದ್ದು. ಸೊ ಯಾವೆಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿರ್ತೀರಾ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಎರಡು ಬಾರಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದರೂ ಕೂಡ ಮೂರನೇ ಒಂದು ರೌಂಡ್ಗೆ ಬಂದಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಒಮ್ಮೆ ಸ್ಟಾರ್ ಮಾರ್ಕ್ ಬಂತು, ಒಮ್ಮೆ ಕಾಲೇಜ್ ಸಿಕ್ತು, ಮತ್ತೆ ನಮ್ಮ ಹೆಸರು ಲಿಸ್ಟಲ್ಲಿ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಈ ಥರ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಲೇಟಾಗಿದೆ. ಸೊ ಈ ಒಂದು ಸಮಸ್ಯೆಗಳಾಗಿರ್ಬೋದು, ಈ ಥರ ಬೇರೆ ಬೇರೆ ರೀಸನ್ಸ್ಗೆ ವಿದ್ಯಾರ್ಥಿಗಳು ಫಿಫ್ತ್ ರೌಂಡ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ಗೆ ವೆಯ್ಟ್ ಮಾಡ್ತಿದಾರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ನ ಸಂಬಂಧಪಟ್ಟಂತೆ ಸಾಕಷ್ಟು ಡೌಟ್ಸ್ಗಳಿರುವಂಥದ್ದು. ಆಫ್ಲೈನ್ ಕೌನ್ಸಿಲಿಂಗ್ ಯಾವಾಗ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ ಅಂತ ಸಾಕಷ್ಟು ಜನ ಡೌಟ್ ಇದ್ದಾರೆ. ನಂತರದಲ್ಲೇ ನಾವು ಕೇಳಿದ ಕಡೆ ಎಲ್ಲ ಒಂದು ಕಾಲೇಜ್ಗಳನ್ನು ನಮಗೆ ಕೊಡ್ತಾರಾ, ಸೊ ಏನು ಎತ್ತ, ಸೊ ಅದು ಯಾವ ಥರ ಒಂದು ಕಾಲೇಜ್ ಅಲಾಟ್ ಮಾಡ್ತಾರೆ, ಸೊ ಯಾರೆಲ್ಲ ಒಂದು ಆಪ್ಷನ್ ಎಂಟ್ರಿ ಅಂದರೆ ಆಫ್ಲೈನ್ ಕೌನ್ಸಿಲಿಂಗ್ ಇರುತ್ತಲ್ಲ ಇದಕ್ಕೆ ಹೋಗ್ಬೋದು. ಸೊ ವಿದ್ಯಾರ್ಥಿಗಳಿಗೆ ಅಂತಿಮ ಒಂದು ವೇದಿಕೆ ಆಗಿರ್ಬೋದು, ಅಂತಿಮ ಒಂದು ಕೊನೆಯ ಒಂದು ಅವಕಾಶ ಅಂತ ಹೇಳ್ಬೋದಾಗಿರುವಂಥದ್ದು ಈ ಒಂದು ಆಫ್ಲೈನ್ ಕೌನ್ಸಿಲಿಂಗ್ Bed ಸೊ ಇದ್ರ ಬಗ್ಗೆ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರುತ್ತೆ. ಅದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳಿದ್ರೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೆಚ್ಚಿಗೆ ವಿಡಿಯೋಸ್ಗಳು, ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಸುದ್ದಿನ ಬೇಗ ಪಡ್ಕೋಬೋದು, ತಿಳ್ಕೊಬೋದು ಅಂತ ಹೇಳ್ತಾ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬೇಗ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಮುಖಾಂತರ ವಿಡಿಯೋಸ್ನ ನೋಡ್ಬೋದು ಅಂತ ಹೇಳ್ತಾ, ಈ video description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು ಅಂತ ಹೇಳ್ತಾ, ಹಾಗೆ ವಿದ್ಯಾರ್ಥಿಗಳಿಗೆ ಬೇಗ ಅಪ್ಡೇಟ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ, ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಿದೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಾ ಇದೀವಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದೆ, ಪ್ರೋತ್ಸಾಹ ಕೊಡಬೇಕು, ಬೆಂಬಲ ಕೊಡಬೇಕು ಅಂತಾರೆ ಕೊಡಬಹುದು ಅಂತ ಹೇಳ್ತಾ, ಸೊ ಹಾಗೆ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. ಆ ವಿದ್ಯಾರ್ಥಿಗಳಿಗೆ ಸಹಾಯ ಆದರೆ ನಮ್ಗೆ ಮಾಡ್ತಿರುವಂಥ ಕೆಲಸಕ್ಕೆ ಉಪಯೋಗ ಆಗುತ್ತೆ, ಸಹಾಯ ಆಗುತ್ತೆ ಅಂತ ಹೇಳ್ತಾ, ಹಾಗೆ ವಿದ್ಯಾರ್ಥಿಗಳಿಗೆ ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್, ಸೊ ನಾಲ್ಕು ರೌಂಡ್ಗಳನ್ನು ಈ ವರ್ಷ ಏನು Bed ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮಾಡ್ತೇವೆ ಅಂತ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಒಂದು ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದ್ರು. ಅದರಲ್ಲಿ ವಿದ್ಯಾರ್ಥಿಗಳಿಗೆ ನಾಲ್ಕು ರೌಂಡ್ ಅಂತ ಮಾಹಿತಿನ ಕೊಟ್ಟರು. ನಂತರದಲ್ಲಿ ಉಳಿಕೆ ಆಗುವಂತಹ ಸೀಟ್ಗಳಿಗೆ, ನಾಲ್ಕನೇ ಸುತ್ತಿನ ಬಳಿಕವೂ ಉಳಿಕೆ ಆಗುವಂಥ ಸೀಟ್ಗಳಿಗೆ ಕೇಂದ್ರೀಕೃತ ದಾಖಲಾತಿ ಘಟಕ ಸಿ ಎಸ್ ಸಿ ಒಂದು ಹಂತದಲ್ಲಿನೇ ಆಫ್ಲೈನ್ ಕೌನ್ಸಿಲಿಂಗ್ ಮಾಡಿ ವಿದ್ಯಾರ್ಥಿಗಳಿಗೆ ಸೀಟಿನ ಹಂಚಿಕೆ ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ರು. ಇಲ್ಲಿ ಸ್ಕ್ರೀನ್ ಕೂಡ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಬಹುದಾಗಿರುತ್ತೆ. ಅದರ ಪ್ರಕಾರ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಈ ಒಂದು ಡೇಟ್ ಏನಿದೆಯಲ್ಲ ಅದರ ಬಗ್ಗೆ ಕೂಡ ಡೌಟ್ಗಳು ಬರ್ತಾ ಇರುವಂಥದ್ದು. ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಫೆಬ್ರವರಿ ತಿಂಗಳ ಏನು ಹದಿನ ಫೆಬ್ರವರಿ ತಿಂಗಳ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಫೆಬ್ರವರಿ ತಿಂಗಳ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಇಪ್ಪತ್ತೆರಡನೇ ತಾರೀಕು, ಫೆಬ್ರವರಿ ಹತ್ತೊಂಬತ್ತರಿಂದ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ತನಕ ಈ ಒಂದು ನಾಲ್ಕನೇ ಸುತ್ತಿನ ನಂತರ ಉಳಿಕೆ ಆಗುವಂಥ ಸೀಟುಗಳಿಗೆ ಸಿ ಎಸ್ ಸಿ ಹಂತದಲ್ಲಿಯೇ ಒಂದು ಆಫ್ಲೈನ್ ಕೌನ್ಸಿಲಿಂಗ್ ಅಂತಿಮ ಅವಕಾಶಕ್ಕಾಗಿ ಕೌನ್ಸಿಲಿಂಗ್ ಮಾಡಲಾಗ್ತದೆ. ಲಾಸ್ಟ್ ಒಂದು ಅಟೆಂಪ್ಟ್ ವಿದ್ಯಾರ್ಥಿಗಳಿಗೆ ಸೀಟುಗಳನ್ನು, ಉಳಿದಿರುವಂಥ ಸೀಟುಗಳನ್ನು ಡಿಸ್ಟ್ರಿಬ್ಯೂಟ್ ಹಂಚಿಕೆ ಮಾಡೋದಾಗಿರುತ್ತೆ ಅಂತ ಮಾಹಿತಿನ ಕೂಡ ಕೊಟ್ಟಿದ್ರು. ಸೊ ಮೇಲ್ಕಂಡ ವೇಳಾಪಟ್ಟಿಯಲ್ಲಿ ಚೇಂಜಸ್ ಇದ್ದರೆ ಹೇಳ್ತೀವಿ ಅಂತ ಹೇಳಿದ್ರು. ಬಟ್ ಈಗ ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಇದನ್ನೇ ಫಾಲೋ ಕೂಡ ಮಾಡ್ತಿದ್ದಾರೆ. ಇದೀಗ ಫೋರ್ತ್ ರೌಂಡ್ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ನಡೀತಾ ಇರುವಂಥದ್ದು. ಅದರ ಲಿಸ್ಟನ್ನು ಫೆಬ್ರವರಿ ಏಳನೇ ತಾರೀಕು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ವಿದ್ಯಾರ್ಥಿಗಳ ಅಡ್ಮಿಷನ್ ಸ್ಲಿಪ್, ಇನ್ನೊಂದು ಮತ್ತೊಂದು ಅಡ್ಮಿಷನ್ ಆಗೋದಕ್ಕೆ ಕೊನೆ ದಿನಾಂಕ ಇದೆಲ್ಲ ಆದಮೇಲೆ ವಿದ್ಯಾರ್ಥಿಗಳಿಗೆ ಫೋರ್ತ್ ರೌಂಡ್ ಬಳಿಕ ಉಳಿಕೆ ಆಗೋ ಸೀಟ್ಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ. ಸೊ ಇದನ್ನೇ ಫಿಫ್ತ್ ರೌಂಡ್ ಅಂತ ಕೂಡ ಇದೀಗ ಇಲಾಖೆ ಕಡೆಯಿಂದ ಸುದ್ದಿಗಳು ಬರ್ತಾ ಇರುವಂಥದ್ದು. ಇದೀಗ ಈ ಒಂದು ಫಿಫ್ತ್ ರೌಂಡ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಇರುತ್ತಲ್ಲ, ಯಾವಾಗಿರುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ. ಸೊ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಈ ಒಂದು ಆಫ್ಲೈನ್ ಕೌನ್ಸಿಲಿಂಗ್ ನಡೆಯುತ್ತೆ. ಸೊ ಎಲ್ಲಿ ನಡೆಯುತ್ತೆ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಡೌಟ್ ಇರುವಂಥದ್ದು. ಬೆಂಗಳೂರಿನ ಸಿ ಎ ಸಿ ಆಫೀಸ್ ಏನಿದೆಯಲ್ಲ, ಬ್ಯಾಂಗ್ಳೂರಿನ ಕೇಂದ್ರೀಕೃತ ದಾಖಲಾತಿ ಘಟಕ ಅಂತ ಒಂದು ಆಫೀಸ್ ಇರುವಂಥದ್ದು. ಸೊ ಅದು ಆಫೀಸ್ ಎಲ್ಲಿ ಬರುತ್ತೆ ಅಂದರೆ ವಿದ್ಯಾರ್ಥಿಗಳಿಗೆ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದಾಗಿರುತ್ತೆ. ಸೊ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ಆಗಿರ್ಬೋದು, ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ ಕೆ ಜಿ ರಸ್ತೆ ಬೆಂಗಳೂರು ಅಂತ ಕೊಟ್ಟಿರ್ತಕ್ಕಂಥದ್ದು. ಅಂದರೆ ವಿದ್ಯಾರ್ಥಿಗಳಿಗೆ ಮೆಜೆಸ್ಟಿಕ್ನಲ್ಲಿ ಸಿ ಎಸ್ ಸಿ ಆಫೀಸ್ ಅಂತ ಏನಿದೆಯಲ್ಲ, ಸೊ ಅಲ್ಲಿ ಇದು ಒಂದು ನಡೆಯುವಂಥದ್ದಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಯಾವುದೇ ಡಿಸ್ಟಿಕ್ ವಿದ್ಯಾರ್ಥಿ ಆದರೂ ಕೂಡ ಇಲ್ಲೇ ಬಂದು ಅಟೆಂಡ್ ಮಾಡಬೇಕಾಗಿರುತ್ತೆ. ನಂತರದಲ್ಲಿ ಹೇಗೆ ನಡೆಯುತ್ತೆ ಅಂದರೆ ವಿದ್ಯಾರ್ಥಿಗಳಿಗೆ ನಾವು ಕೇಳಿದ ಕಾಲೇಜುಗಳನ್ನು ಕೊಟ್ಬಿಡ್ತಾರೆ, ನಮಗೆ ಏನು ಎತ್ತ ಅಂತ ಕೇಳ್ತಾ ಇದ್ರಿ. ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಹೋಗ್ಬೋದು ಅಂತ ಮೊದಲನೇದಾಗಿ ಮಾಹಿತಿಯನ್ನು ತಿಳಿಸುವಂತಂದರೆ, ಕಳೆದ ಎರಡು ಬಾರಿ ಲಿಸ್ಟಲ್ಲಿ ಹೆಸರು ಕೊಟ್ಟಿದ್ರು ನಮಗೆ, ನಾವು ಬೇಡ ಅಂತಂದ್ಬಿಟ್ಟು ಮುಂದಿನ ರೌಂಡ್ಗೆ ಬಂದ್ವಿ, ನಮ್ಮ ಹೆಸರೇ ಬಂದಿಲ್ಲ, ಅಥವಾ ಒಮ್ಮೆ ಕಾಲೇಜ್ ಸಿಕ್ಕಿತ್ತು ಮತ್ತು ಸ್ಟಾರ್ ಮಾರ್ಕ್ ಬಂತು, ಅಥವಾ ಸ್ಟಾರ್ ಮಾರ್ಕ್ ಬಂದಿತ್ತು ನಮಗೆ ಕಾಲೇಜ್ ಸಿಕ್ತು, ಒಟ್ಟಲ್ಲಿ ನಮಗೆ ಮೂರನೇ ಬಾರಿ ಹೆಸರೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಇದುವರೆಗೂ ನಮಗೆ ನೇಮಲ್ಲಿ ಅಂದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ವೆರಿಫಿಕೇಶನ್ ಆಗಿದೆ, ನಮ್ಮ ಹೆಸರೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿಗೆ ಹೋಗೋದ್ರ ಮುಖಾಂತರ ಅವರು ಎಲಿಜಿಬಲ್ ಇರ್ತೀರಾ ಈ ಒಂದು ಫಿಫ್ತ್ ರೌಂಡ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ಗೆ ಸೀಟನ್ನು ಪಡ್ಕೊಳ್ಳೋದಕ್ಕೆ. ಸೊ ವಿದ್ಯಾರ್ಥಿಗಳಿಗೆ ಹೋದವರಿಗೆಲ್ಲ ನಾವು ಕೇಳಿದ ಕಾಲೇಜುಗಳನ್ನ ಕೊಟ್ಬಿಡ್ತಾರಾ ಏನು ಎತ್ತ ಅಂತಲೂ ಕೂಡ ಕೇಳ್ತೀರಿ. ಸೊ ವಿದ್ಯಾರ್ಥಿಗಳಿಗೆ ಅಲ್ಲಿ ಕೂಡ ಒಂದು ಪರ್ಸೆಂಟೇಜುಗಳನ್ನು ನೋಡಲಾಗ್ತದೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಕೆಟಗರಿ ವೈಸಲ್ಲೂ ಕೂಡ ಯಾವ ಕಾಲೇಜುಗಳಲ್ಲಿ ಎಷ್ಟು ಸೀಟ್ಗಳು ಉಳ್ಕೊಂಡಿದೆ ಏನು ಎತ್ತ ಅಂತ ಕಾಲೇಜುಗಳ ಕಡೆಯಿಂದ ಒಂದು ಡಾಟಾಗಳನ್ನು ಕೂಡ ತಗೊಂಡಿರ್ತಾರೆ ಅವರು ನಾಲ್ಕನೇ ಸುತ್ತಿನ ಬಳಿಕ. ಅದಾದ ನಂತರದಲ್ಲಿ ಎಷ್ಟು ಕಾಲೇಜಲ್ಲಿ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡು ಉಳ್ಕೊಂಡಿದೆ ಏನು ಎತ್ತ ಇದನ್ನೆಲ್ಲ ಗಮನಿಸೋದ್ರ ಮುಖಾಂತರ ಆ ಒಂದು ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಕೂಡ ಅಲ್ಲಿ ಒಮ್ಮೆ ರೀಚೆಕ್ ಕೂಡ ಮಾಡಲಾಗ್ತದೆ ಅಂತಕ್ಕಂಥ ಮಾಹಿತಿಗಳು ಇದ್ದು, ನಂತರದಲ್ಲಿ ಆಮೇಲೆ ವಿದ್ಯಾರ್ಥಿಗೆ ಅವರ ಒಂದು ಕಾಲೇಜುಗಳನ್ನು ವಿದ್ಯಾರ್ಥಿಗಳು ಕೇಳ್ಬೋದು ಅಥವಾ ಶೋ ಆಗ್ತಿರುತ್ತೆ ಅಲ್ಲಿ ಕೂಡ ಒಂದು ಡಿಪಾರ್ಟ್ಮೆಂಟಲ್ಲಿ. ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಯಾವ ಕಾಲೇಜ್ ಹೇಳ್ತಾರಲ್ಲ ಅದರ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಚೆಕ್ ಮಾಡೋದ್ರ ಮುಖಾಂತರ ಅಲ್ಲಿ ಸೀಟ್ ಇದೆಯಾ ಏನು ಎತ್ತ, ಪರ್ಸೆಂಟೇಜ್ ಎಷ್ಟಿದ್ರೆ ಅಲ್ಲಿ ಕಾಲೇಜ್ ಸೀಟ್ ಇದಾವೆ ಏನು ಎತ್ತ, ಕಟ್ ಆಫ್ ಇನ್ನೊಂದು ಮತ್ತೊಂದು ಬೇರೆ ಬೇರೆ ಪ್ರೊಸೆಸ್ಗಳನ್ನು ಕೂಡ ಅವರು ಇಟ್ಕೊಂಡಿರ್ತಾರೆ ಅಲ್ಲಿ. ಈ ಕುರಿತು ಮುಂದಿನ ದಿನಗಳಲ್ಲಿ ಒಂದು ನೋಟಿಫಿಕೇಶನ್ಗಳನ್ನು ಕೂಡ ಇಲಾಖೆಯವರು ಪ್ರಕಟ ಮಾಡ್ತಾರೆ, ಈ ಬಾರಿ ಯಾವ ಥರ ನಡೆಯುತ್ತೆ ಪ್ರೋಸೆಸ್ ಅಂದ್ಬಿಟ್ಟು. ಸೊ ಆ ವಿದ್ಯಾರ್ಥಿಗಳು ಕೇಳಿದ ಸೀಟು ಬರಬೇಕು ಅಂತಂದರೆ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ಚಾನ್ಸಸ್ ಇರುತ್ತೆ. ಬಟ್ ಇನ್ನೊಂದು ಆ ಕಾಲೇಜುಗಳಲ್ಲಿ ಸೀಟ್ ಇರಬೇಕಾಗಿರುತ್ತೆ. ಸೀಟ್ ಫುಲ್ ಆಗಿರೋ ಕಾಲೇಜಲ್ಲಿ ನನಗೆ ಆ ಕಾಲೇಜಲ್ಲಿ ಸೀಟ್ ಬೇಕು ಕೊಡಿ ಅಂದರೆ ಕೊಡೋದಿಲ್ಲ. ಸೀಟ್ ಉಳಿಕೆ ಆಗಿರುವಂತಹ ಏನು Colleges ಇರ್ತಾವಲ್ಲ ಆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಸೀಟು ಕೇಳಿದರೆ ಪರ್ಸೆಂಟೇಜ್ ಜಾಸ್ತಿ ಇದ್ದರೆ ಸಿಗುವ ಸಾಧ್ಯತೆಗಳು ಇರ್ತವೆ. ನಂತರದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಹೋಗ್ಬೋದು ಅಂತ ಐತಿ. ಈಗ ಕೊನೆ ಅವಕಾಶ ಅಂತ ಯಾಕೆ ಹೇಳಿದೆ ಅಂತಂದರೆ ಸಿ ಎಸ್ ಸಿ ಹಂತದಲ್ಲಿ ನಡೆಸ್ತಿದಲ್ಲ, ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ರೌಂಡ್ಸ್ ಇರೋದಿಲ್ಲ, ನೆಕ್ಸ್ಟ್ ಇಯರ್ಗೆ ಹೋಗಬೇಕಾಗುತ್ತೆ ನೀವು ಇದನ್ನು ಮಿಸ್ ಮಾಡ್ಕೊಂಡ್ರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಏನು ಎತ್ತ ಅಂತ ಒಂದು ಮಾಹಿತಿಗಳು ಆ ವಿದ್ಯಾರ್ಥಿಗಳಿಗೆಲ್ಲ ತಲುಪಲಿ ಅಂತ ಹೇಳ್ತಾ, ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.